ನಮಸ್ಕಾರ ರೀ ಎಲ್ಲರಿಗೂ. ನೀವೆಲ್ಲರೂ ಸಣ್ಣಗಿದ್ದಾಗ ಟನ್ ಟನ್ ಅಂಥೇಳಿ ಗಂಟಿ ಬಾರ್ಸ್ಕೋತ ಕುಲ್ಪಿ ಅಂತೂ ಬಂದ ಬರ್ತಿದ್ರು. ನೀವು ಎಲ್ಲ ಖುಷಿಯಿಂದ ಹೋಗಿ ತೊಗೊತಿದ್ರಿ. ಆದರೆ ಎಷ್ಟು ರೂಪಾಯಿಗೆ ತೊಗೋತಿದ್ರಿ ಕಮೆಂಟ್ನಾಗ ಹೇಳ್ರಿ. ಹಾಗಾದ್ರೆ ಇವತ್ತಿನ ವಿಡಿಯೋದಾಗ ಅತಿ ಸುಲಭವಾಗಿ ಮನೆ ಒಳಗನ ಯಾವ ರೀತಿ ನಾವು ಆ ಕುಲ್ಪಿಯನ್ನು ಬರೀ ಅರ್ಧ ಲೀಟ್ರ್ ಹಾಲ್ನಾಗ ಯಾವುದು ಕೆಮಿಕಲ್ ಹಾಕ್ಲಾರ್ದ ಹೆಂಗೆ ಮಾಡೋದು ಅಂಥೇಳಿ ನೋಡೋಣ. ಅದಕ್ಕಿಂತ ಮೊದಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಮಾಡಿಬಿಡ್ರಿ. ಮೊದಲಿಗೆ ಏನು ಮಾಡ್ರಿ, ಒಂದು ಪಾನ್ನಾಗ ಏನು ಮಾಡೋಣಪ್ಪ ಅಂತಂದ್ರೆ ನಾವಿಲ್ಲಿ ಒಂದೂವರೆ ಕಪ್ಪ ಸ್ವಲ್ಪ ಮೇಲೆ ಅಷ್ಟು ಹಾಲನ್ನು ತೊಗೊಂಡ್ರಿ. ಗೊತ್ತಾದ್ರೆ ಸ್ವಲ್ಪ ಗಟ್ಟಿ ಇರುವಂಥ ಹಾಲನ್ನ ತೊಗೊಂಡ ಅದಕ್ಕೆ ಏನು ಮಾಡೋಣಪ್ಪ ಅಂತಂದ್ರೆ ಒಂದು ಮೂರು ಟೀ ಸ್ಪೂನ್ ಅಷ್ಟು ನಾವಿಲ್ಲಿ ಹಾಲಿನ ಪೌಡ್ರ್ ಅಥವಾ ಮಿಲ್ಕ್ ಪೌಡ್ರನ್ನ ಹಾಕಿದೇವ್ರಿ. ಅಷ್ಟು ಹಾಕಿ ಒಂದು ಚಮಚ ತಗೊಂಡ ನೀವು ಅದನ್ನು ಸ್ವಲ್ಪ ಹಿಂಗೆ ತಿರುವಾಡಬೇಕಾಕೈತ್ರಿ. ಇನ್ನು ಮುಂದಕ್ಕೆ ಏನು ಮಾಡ್ರಿ ಅಂತಂದ್ರೆ ಒಂದು ಹದಿನೈದರಿಂದ ಇಪ್ಪತ್ತು ಗೋಡಂಬಿ ಇರ್ತಾವಲ್ಲ, ಅವನ್ನ ಸ್ವಲ್ಪ ನೆನೆಸಿಟ್ಕೋರಿ. ಆಮೇಲೆ ತ ಆ ನೀರನ್ನು ತೆಗೆದ ಒಂದು ಮಿಕ್ಸರ್ ಜಾರ್ದಾಗ ಆ ನೆನೆಸಿಟ್ಟಂತಹ ಹದಿನೈದರಿಂದ ಇಪ್ಪತ್ತು ಗೋಡಂಬಿಯನ್ನು ಹಾಕಿ ಸ್ವಲ್ಪನ ಅದ್ರಾಗ ನೀರು ಹಾಕಿ ನಾವು ಅದನ್ನು ಗರ್ರಣಿಸಿ ಪೇಸ್ಟ್ ಮಾಡ್ಕೊಂಡು ಬರೋಣವ್ರಿ. ಹಂಗೆ ಈ ಕಡೆ ಸ್ವಲ್ಪ ಏಲಕ್ಕಿಯನ್ನು ಪುಡಿ ಮಾಡಿ ಇಟ್ಕೊಂಡಿದ್ದೀವಿ. ಮತ್ತು ಒಂದು ಈಟ ಹಾಲಿನಾಗ ಕೇಸರನ್ನು ಹಾಕಿ ಇಟ್ಟಿದ್ದೇವೆ ರೀ. ಗೊತ್ತಾತ್ರಲ್ಲ? ಇನ್ನು ಮುಂದಕ್ಕೆ ನೋಡೋಣ. ಗ್ಯಾಸ್ ಮೀಡಿಯಮ್ ಫ್ಲೇಮ್ದಾಗನ ಇಟ್ಟ ನಾವೇನು ಮಾಡಬೇಕು, ತಿರುವಾಡ್ಕೋತಂದ್ರೆ ಸ್ಟರ್ ಮಾಡ್ಕೋತ ಇರ್ಬೇಕ್ರಿ. ಅದಾದ ಸ್ವಲ್ಪ ಟೈಮ್ ಆದ್ಮೇಲೆ ನಾವು ಆಗಲೇ ಏನು ಕ್ಯಾಶು ಪೇಸ್ಟ್ ಮಾಡಿದ್ದೇವೆ ಅಂದ್ರೆ ಗೋಡಂಬಿ ಪೇಸ್ಟ್ ಮಾಡಿದ್ದೇವಲ್ಲ, ಅದನ್ನು ಹಾಲ್ನಾಗ ಹಾಕಿ ಸ್ವಲ್ಪನ ಮಿಕ್ಸ್ ಕೊಡೋಣ ರೀ. ಅದಾದ ನಂತರ ಕೇಸರ್ನು ಹಾಲ್ನಾಗ ಇಟ್ಟಿದ್ದೇವೆ, ಅದನ್ನು ಹಾಕೋಣ ರೀ. ಅಷ್ಟು ಹಾಕಿ ಒಮ್ಮೆ ಮಿಕ್ಸ್ ಕೊಡೋಣ. ಇನ್ನು ಮುಂದಕ್ಕೆ ಏನ್ರಿ ಅಂತಂದ್ರೆ ಭಾಳ ಮಸ್ತಾಗಿ ಫ್ಲೇವರ್ ಬೇಕು ಅಂತಂದ್ರೆ ಒಂದು ನಾಲ್ಕು ಏಲಕ್ಕಿ ತೊಗೊಂಡ ಅದನ್ನು ಪುಡಿ ಮಾಡಿರಿ. ಪುಡಿ ಮಾಡಿ ಇದ್ರಾಗ ಹಾಕ್ರಿ, ಕಾರ್ಡಮಮ್ ಪೌಡ್ರ್ ಆಗ್ತೈತಿ. ಇನ್ನು ಮಸ್ತಾಗಿ ಮತ್ತೊಮ್ಮೆ ನೀವೇನು ಮಾಡಬೇಕು, ಮಿಕ್ಸ್ ಕೊಡ್ಕೋತ ಹೋಗಬೇಕು. ನೀವು ನೋಡ್ದಂಗೆ ನೋಡ್ದಂಗೆ ಅದು ಸ್ವಲ್ಪ ಗಟ್ಟಿ ಅನ್ಸಾಕತ್ತೈತಿ, ದಂಡಿಗೆಲ್ಲ ಬಿಡ್ಲಾರ್ದ ಹಿಂಗೆ ನೀವು ಮಸ್ತಾಗಿ ಮಿಕ್ಸ್ ಮಾಡ್ಕೋತಾ ಇರಬೇಕು. ಸ್ವಲ್ಪ ಕುದಿನೂ ಬರಾಕತ್ತಿರ್ತೈತಿ. ಆಮೇಲೆ ತ ನೀವು ನೋಡ್ಕೋತ ನೋಡ್ಕೋತ ತಿರ್ಗಾಡ್ಕೋತ ಹೋದಂಗೆ ಲೋ ಫ್ಲೇಮ್ದಾಗ ಇಟ್ಟನ ಮಿಕ್ಸ್ ಮಾಡಿರಿ. ಈಗ ನಿಮ್ಗೆ ಗಟ್ಟಿ ಅನ್ಸಾಕತ್ತಿರ್ತೈತಿ, ಗೊತ್ತಾತ್ರಲ್ಲ? ಈ ರೀತಿಯಾಗಿ ಫಸ್ಟಿಗದ ಬರಬೇಕು. ಇನ್ನು ಬರ್ರಿ ಮುಂದಕ್ಕೆ ಏನು ಮಾಡೋಣಪ್ಪ ಅಂತಂದ್ರೆ ಇದ್ರಾಗ ನಮಗೆ ಸಿಹಿ ಹಾಕ್ಬೇಕಿಲ್ರಿ. ಅದಕ್ಕೆ ನಾವಿಲ್ಲಿ ಕಂಡೆನ್ಸ್ ಮಿಲ್ಕನ್ನು ಹಾಕಾಕತ್ತೀವಿ. ನೀವು ಕಂಡೆನ್ಸ್ ಮಿಲ್ಕ್ ಇರಲಿಲ್ಲ ಅಂತಂದ್ರೆ ಬೆಲ್ಲ ಹಾಕಬಹುದ್ರಿ. ಬೆಲ್ಲದ ಪುಡಿ ಹಾಕಿದ್ರೆ ಭಾಳ ಒಳ್ಳೆಯದು. ಆಮೇಲೆ ತ ಇಲ್ಲ ಅಂತಂದ್ರೆ ನೀವು ಸಕ್ಕರೆ ಹಾಕ್ತಂತಂದ್ರೆ ಸಕ್ಕರೆನೂ ಹಾಕ್ಬೋದು, ಇಲ್ಲ ಕಂಡೆನ್ಸ್ ಮಿಲ್ಕ್ ನಿಮ್ಗೆ ಎಷ್ಟು ಬೇಕೋ ನೋಡಿಕೊಂಡು ಅಷ್ಟು ಹಾಕ್ಬೇಕಾಕತ್ರಿ. ಗೊತ್ತಾದ್ರಲ್ಲ? ನಿಮಗೆ ಮೂರು ಆಪ್ಷನ್ ಅದಾವು. ಮೂರು ಆಪ್ಷನ್ದಾಗ ಯಾವ್ದು ಬೇಕೋ ನೀವು ಅದನ್ನು ಸೇರಿಸ್ಬೋದು. ಸೇರಿಸಿದಾದ್ಮೇಲೆ ತ ಅದನ್ನು ಮಿಕ್ಸ್ ಮಾಡಿರಿ. ಗ್ಯಾಸ್ ಆಫ್ ಮಾಡಿಬಿಡ್ರಿ. ಗ್ಯಾಸ್ ಆಫ್ ಮಾಡಿ ಅದನ್ನು ಹಿಂಗೆ ಸಾವಕಾಶ ಒಂದು ಸ್ವಲ್ಪ ಟೈಮ್ ತನಕ ಮಿಕ್ಸ್ ಮಾಡ್ಕೋತ ಇರಿ. ನೋಡ್ಬೋದು ನಿಮ್ಗೆ ಥಿಕ್ನೆಸ್ ಗೊತ್ತಾಗತ್ತೈತಿ, ಅದ್ರದ ಮಸ್ತಾಗಿ ಕಾಣತೈತಿ. ಇಷ್ಟು ಮಾಡ್ರೆ ಸಾಕು. ಇನ್ನೇನು ಮಾಡ್ರಿ, ಅದನ್ನು ಗ್ಯಾಸ್ ಮ್ಯಾಗಿಂದ ಇಳಿಸಿ ಕೆಳಗೆ ತೊಗೊಂಡು ಬರ್ರಿ. ಕೆಳಗೆ ಒಂದು ಎರಡು ನಿಮಿಷ ಹಿಂಗೆ ಮಿಕ್ಸ್ ಮಾಡ್ಕೋತ ನೀವು ಇರ್ಬೇಕಾಕತಿ. ಮಾಡಕ್ಕಂತೂ ಭಾಳ ಅಂದ್ರೆ ಭಾಳ ಈಸಿ ಐತ್ರಿ. ಈಗ ಏನು ಮಾಡೋಣಪ್ಪ ಅಂತಂದ್ರೆ ಇದನ್ನೆಲ್ಲನೂ ಮಿಕ್ಸರ್ ಜಾರ್ದಾಗ ಹಾಕೋನವ್ರಿ. ವಾಪಸ್ ವಾಪಸ್ ಮಿಕ್ಸರ್ ಜಾರ್ದಾಗ ಹಾಕಿ ನಾವೇನು ಮಾಡಬೇಕು, ಒಂದು ಸಲ ಇದನ್ನು ಡ್ರನ್ ಅನ್ಸ್ಕೊಂಡು ಬರ್ಬೇಕು ಅಟ್ಟೆ ರೀ. ಆಮೇಲೆ ತ ಮಿಕ್ಸರ್ ಚಾಲೂ ಮಾಡ್ರಿ, ಗಿರ್ರ ಅನ್ಸ್ರಿ, ವಾಪಸ್ ಇದನ್ನು ತೊಗೊಂಡು ಬರ್ರಿ. ಈಸಿ, ಒಂದೇ ಸಲ ಮಿಕ್ಸರ್ ಜಾರ್ದಾಗ ಒಂದು ಸಲ ಹಾಕೊಂಡ್ ಬರ್ರಿ ಸಾಕು. ಇಷ್ಟ ಆದ್ಮೇಲೆ ತ ನೀವು ನೋಡ್ಬೋದು ಬರೋಬ್ಬರಿಯಾಗಿ ಅದನ್ನು ಎಲ್ಲನೂ ನಾವು ವಾಪಸ್ ರುಬ್ಕೊಂಡು ತೊಗೊಂಬಂದೆವು. ಈಗ ಕುಲ್ಪಿ ಮಾಡುವಂಥವು ಏನು ನಿಮ್ಮ ಕಡೆ ಗ್ಲಾಸ್ ಇದ್ರೆ ಹಾಕ್ರಿ, ಇಲ್ಲ ಅಂತಂದ್ರೆ ಹತ್ರ ಟಿನ್ ಇರ್ತಾವೆ ಅದ್ರಾಗ ಬೇಕಂದ್ರೆ ಹಾಕ್ರಿ, ಯಾವ್ದು ಬೇಕೋ ಅದ್ರಾಗ ನೀವು ಹಿಂಗೆ ಹಾಕೋಬೋದು ರೀ. ಗೊತ್ತಾತ್ರಲ್ಲ, ನಾವು ಸಣ್ಣ ಸಣ್ಣ ವಾಟೆದಾಗ ಹಾಕಕತ್ತೀವಿ, ಚಂದ ಆಗ್ತಾವೆ ಅದ್ರಾಗ ನೋಡ್ರಿ. ಆಮೇಲೆ ಏನು ಮಾಡ್ರಿ ಅಂತಂದ್ರೆ ಅದನ್ನು ಒಂದು ಎದ್ರಲ್ಲೇ ಕವರ್ ಮಾಡ್ಕೋಬೇಕಾಕೈತಿ ರೀ. ಗೊತ್ತಾತ್ರಲ್ಲ, ಬರಬ್ಬರಿಯಾಗಿ ಕವರ್ ಮಾಡಿರಿ. ಆಮೇಲೆ ಇದನ್ನು ಹೋಗಿ ಫ್ರೀಸರ್ದಾಗ ಇಟ್ಬಿಡ್ರಿ. ತಿಳಿತಿರಲ್ಲ, ಒಂದು ಐದಾರು ತಾಸು ಅನ್ನೋಟ್ಟಿಗೆ ಬರಬ್ಬರಿಯಾಗಿ ಕುಲ್ಪಿ ರೆಡಿಯಾಗಿ ಬರ್ತಾವೆ. ಸಿಂಪಲ್ ಐತ್ರಿ ಮಾಡಕ್ಕೆ, ನಿಮಗೆ ಹಂಗೆ ಹಿಂಗೆ ಅಂತೇನಿಲ್ಲ, ಓನ್ಲಿ ಇಷ್ಟ ಟೈಮ್ದಾಗ ಪದ್ಧ ಸರಿಯಾಗಿ ಮಾಡ್ಕೊಬೋದು. ಏನು ರೀ ಫ್ರೀಸರ್ದಾಗಟ್ಟ ಇಡೋಕೆ ಟೈಮ್ ಹಿಡಿತದೆ ಅಂದ್ಬಿಟ್ರೆ ಮಾಡಕ್ಕೆ ಏನು ಟೈಮ್ ಹಿಡಿಯಂಗಿಲ್ಲ, ಗೊತ್ತಾತಿಲ್ಲ. ಆಮೇಲೆ ತ ಅದಕ್ಕೆ ಸ್ಟಿಕ್ಕರ್ನ ಹಾಕಿ ಬರೋಬ್ಬರಿಯಾಗಿ ತೆಗೆದು ಬಿಡ್ರಿ, ಮಸ್ತಾಗಿ ಕುಲ್ಪಿಯಾಗಿ ಬರ್ತೈತಿ. ಅದನ್ನು ನಿಮಗೆ ಆ ಹೆಂಗೆ ಸಣ್ಣಾಗಿದ್ದಾಗ ನಾಲ್ಕು ನಾಲ್ಕು ಪೀಸ್ ಬರ್ತಿದ್ರಲ್ಲ ಹಂಗನ ಇದ್ರಾಗ ಕಟ್ ಮಾಡ್ಕೊಂಬಿಡ್ರಿ. ನೋಡಾಕನು ಭಾಳ ಚಂದ. ನಿಮಗೆ ಏನ್ರನ ನೀವು ಎಷ್ಟೆಷ್ಟು ರೂಪಾಯಿ ಕೊಟ್ಟು ತಿಂತಿದ್ರಿ ಅನ್ನೋದನ್ನು ಕಮೆಂಟ್ ಸೆಕ್ಷನಾಗ ಹೇಳೋದು ಮರ್ಯಾಕೆ ಹೋಗಬೇಡ್ರಿ, ಗೊತ್ತಾತಿಲ್ಲ. ಹಂಗೆ ಈ ಒಂದು ರೆಸಿಪಿ ಅಥವಾ ಈ ಒಂದು ಏನು ಕುಲ್ಪಿ ಐತಿರಲ್ಲ ಮನೆಯೊಳಗೆ ಟ್ರೈ ಮಾಡೋದಂತರೂ ಮಿಸ್ ಮಾಡಕ್ಕೆ ಹೋಗಬೇಡ್ರಿ. ಗ್ಲಾಸ್ದಾಗ ಹಾಕಿದ್ವಿ ಅಂದ್ರೆ ವಾಟಿದಾಗ ಹಾಕಿದೇವು ನೋಡ್ರಿ, ಅವು ಅಟ್ಟ ಚಂದಂಗನ ಬಂದಾವ್ರಿ, ಮಸ್ತ್ ಕಾಣತಾವು ಮತ್ತು ಅಟ್ಟ ಟೇಸ್ಟಿಯಾಗಿನೂ ಇರ್ತಾವೆ. ನೀವು ಇದನ್ನು ಟ್ರೈ ಮಾಡಿರಿ. ಪಟ್ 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 ಅಂತೇಳಿ ಹುಡುಗರಿಗಂತೂ ಭಾಳ ಇಷ್ಟ ಆಗ್ತೈತಿ. ಇದ್ರ ಮ್ಯಾಲೆ ನೀವು ಬೇಕಂತಂದ್ರೆ ಸ್ವಲ್ಪ ಡ್ರೈ ಫ್ರೂಟ್ಸ ಮತ್ತು ರೋಸ್ ಪೆಟಲ್ಸ್ ಅದು ಇರ್ತಾವಲ್ಲ, ಅವ್ನ ಹಾಕೊಂಡು ತಿನ್ಬೋದು. ಏಕದಮ್ ಸಿಂಪಲ್ಲಾಗಿ ಅತಿ ಸರಳವಾಗಿ ಮಸ್ತಾಗಿ ರೆಡಿ ಆಗ್ತೈತ್ರಿ. ಇಲ್ಲ ನಿಮಗೆ ಇದೇ ರೀತಿ ಮನೆಯೊಳಗನ ಐಸ್ ಕ್ರೀಮ್ ಮಾಡೋದನ್ನು ಹೇಳ್ರಿ ಅಂತಂದ್ರೆ ನಾವೀಗಾಗಲೇ ಅಪ್ಲೋಡ್ ಮಾಡಿದ್ದೀವಿ. ಇಲ್ಲ ಸಕ್ಕರೆ ಬೆಲ್ಲ ಅದು ಹಾಕ್ಲಾರ್ದ ಮಾಡಿ ತೋರಿಸ್ರಿ ಅಂದ್ರೆ ಅದನ್ನೂ ಅಪ್ಲೋಡ್ ಮಾಡಿದ್ದೀವಿ ನಮ್ಮ ಚಾನಲ್ನಾಗ, ನೋಡ್ರಿ ಅಂತ ಹೇಳ್ತಾ ನೆನಪಿರಲಿ, ಇದು Saviruchiya sobagu, ಅನ್ನದಾತ ಸುಖೀಭವ. ಧನ್ಯವಾದಗಳು, ನಮಸ್ಕಾರ.